ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ಸಿವಿಲ್ ನ್ಯಾಯಾಲಯದಲ್ಲಿ ಲೋಕ ಅದಾಲತ್ ನಡೆಸಲಾಯಿತು. ಲೋಕ ಅದಾಲತ್ನಲ್ಲಿ ಹಲವಾರು ರೀತಿಯ ಪ್ರಕರಣಗಳನ್ನು ಇತ್ಯರ್ಥ ಮಾಡಲಾಯಿತು. ವಿಶೇಷವಾಗಿ ದೂರವಾಗಿದ್ದ ಯುವ ದಂಪತಿಗಳನ್ನು ಒಂದುಗೂಡಿಸಿ ಹಾರ ಬದಲಾಯಿಸಿ ನವ ದಂಪತಿಗಳಿಗೆ ಆಶೀರ್ವಾದ ನೀಡಿದ ಪ್ರಧಾನ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಯೋಗೇಶ್ ರವರು ಹಾಗೂ ನ್ಯಾಯವಾದಿಗಳು ಸಾಕ್ಷಿಯಾದರು. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಕೆಲ ವರ್ಷಗಳ ಹಿಂದೆ ವಿವಾಹ ಬಂಧನಕ್ಕೊಳಗಾಗಿದ್ದ ಶ್ವೇತಾ ಪ್ರಕಾಶ್ ಅನ್ಯ ಕಾರಣಗಳಿಂದ ದೂರವಾಗಿದ್ದರು. ಈ ಪ್ರಕರಣ ನ್ಯಾಯಾಲಯದ ಮೆಟ್ಟಿಲು ಕೂಡ ಏರಿತ್ತು. ಪ್ರಕರಣದ ಗಂಭೀರತೆಯನ್ನು ಅರಿತ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಯೋಗೇಶ್ ರವರು ಉತ್ತರಕ್ಕೆ ಹಾಗೂ ದಕ್ಷಿಣಕ್ಕೆ ಮುಖ ಮಾಡಿದ್ದ ನವ ಯುವ ದಂಪತಿಗಳಿಗೆ ಮತ್ತೆ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿಸಿ ಲೋಕ ಅದಾಲತ್ನನ್ನು ಮಾದರಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಗಿರೀಶ್, ಪ್ರಧಾನ ಕಾರ್ಯದರ್ಶಿ ಹೇಮಂತ್, ಹಿರಿಯ ವಕೀಲರುಗಳಾದ ಧರ್ಮೇಂದ್ರ ಕುಮಾರ್, ಬಸವರಾಜ್, ಭೋಜೇಗೌಡ, ಶಿವಶಂಕರ್, ಮುತ್ತರಾಜ್, ನಾರಾಯಣಸ್ವಾಮಿ, ಪ್ರಸನ್ನ, ಸುನಿಲ್ ಕುಮಾರ್, ಕುಮಾರ್, ಶಿವರಾಜು, ಬಸವರಾಜು, ಸುನಿಲ್, ಉಮಾದೇವಿ, ಸರಿತಾ, ಸೌಮ್ಯ, ಕೃಷ್ಣಪ್ಪ, ಅನ್ನಪೂರ್ಣೇಶ್ವರಿ ಹಾಜರಿದ್ದರು. ಇದೇ ದಿನ ಮೇಲಿನ ನೂತನ ನ್ಯಾಯಾಲಯದಲ್ಲಿ ಲೋಕ ಅದಾಲತ್ನಲ್ಲಿಯೂ ಕೂಡ ಬೇರೆಯಾಗಿದ್ದ ದಂಪತಿಗಳನ್ನು ಒಂದುಗೂಡಿಸುವಲ್ಲಿ ಅಪರ ಹಿರಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸಂದೇಶಕ್ಕೆ ಮಾದರಿಯಾದರು. ಲೋಕೇಶ್ ಹಾಗೂ ಪುಷ್ಪಲತಾ ದಂಪತಿಗಳು ಅನ್ಯ ಕಾರಣಗಳಿಂದ ದೂರವಾಗಿದ್ದರು. ಈ ಪ್ರಕರಣವನ್ನು ಕೈಗೆತ್ತಿಕೊಂಡ ನ್ಯಾಯಾಧೀಶರು ಒಂಬತ್ತು ವರ್ಷಗಳ ಬಿಡುಗಡೆ ಯತ್ನಕ್ಕೆ ತಿಲಾಂಜಲಿ ಇಟ್ಟು ದಂಪತಿಗಳ ದಾಂಪತ್ಯಕ್ಕೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡಿದ್ದು ವಿಶೇಷವಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದಾದ್ಯಂತ ಲೋಕ ಅದಾಲತನ್ನ ಎಲ್ಲ ನ್ಯಾಯಾಲಯಗಳಲ್ಲೂ ಹಮ್ಮಿಕೊಂಡಿದ್ದ ರೀತಿಯಲ್ಲಿಯೇ ಚನ್ನಪಟ್ಟಣ ತಾಲೂಕಿನ ನ್ಯಾಯಾಲಯದಲ್ಲೂ ಕೂಡ ನಾವು ಲೋಕ ಅದಾಲತನ್ನ ಹಮ್ಮಿಕೊಂಡಿದ್ವಿ. ಈ ಲೋಕ ಅದಾಲತ್ ಸಲು ಸಲುವಾಗಿ ಕಳೆದ ಮೂರು ತಿಂಗಳಿಂದ ಕೂಡ ಎಲ್ಲ ವಕೀಲರು ಕೂಡ ಶ್ರಮಿಸಿದ್ದಾರೆ. ಅದರ ಪ್ರಯುಕ್ತ ಈ ದಿನ ನಾವು ನ್ಯಾಯಾಲಯಗಳಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಕೇಸಲ್ಲಿ ಒಟ್ಟು ನಾನೂರ ಐವತ್ತು ಪ್ರಕರಣಗಳನ್ನ ಇತ್ಯರ್ಥ ಮಾಡಿದ್ದೇವೆ. ಓವರ್ ಆಲ್ ನಮ್ಮ ಚನ್ನಪಟ್ಟಣದಲ್ಲಿ ಇವತ್ತಿನವರೆಗೂ ಇಲ್ಲಿಯವರೆಗೂ ಕೂಡ ಎಂಟುನೂರು ಪ್ರಕರಣಗಳು ಈಗಾಗಲೇ ಮುಕ್ತಾಯ ಆಗಿದೆ ಲೋಕ ಅದಾಲತ್ತಲ್ಲಿ ರಾಜಿ ಮುಖಾಂತರ. ಇದು ಒಳ್ಳೆಯದಾಗಿದೆ. ಇನ್ನೊಂದು ತುಂಬಾ ಒಂದು ಸಂತೋಷದ ವಿಚಾರ ಅಂತಂದ್ರೆ, ಇವತ್ತು ನ್ಯಾಯಾಲಯದಲ್ಲಿ ಯುವ ಜೋಡಿ ತಮ್ಮ ವೈವಾಹಿಕ ಜೀವನದಲ್ಲಿ ಉಂಟಾದಂತಹ ಯಾವುದೋ ಒಂದು ಕಹಿ ಘಟನೆಯಿಂದ ನ್ಯಾಯಾಲಯಕ್ಕೆ ಬಂದಿದ್ದು, ಅವರು ಆ ಒಂದು ವೈಮನಸ್ಸನ್ನ ಮರೆತು ಇವತ್ತು ಪುನಃ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಪುನಃ ಅವರು ತಮ್ಮ ವೈವಾಹಿಕ ಜೀವನವನ್ನ ಉತ್ತಮ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆಯೊಂದಿಗೆ ಇವತ್ತು ಇಬ್ರು ಇಬ್ಬರನ್ನೂ ಕೂಡ ಎಲ್ಲ ವಕೀಲರ ಒಂದು ಸಹಕಾರದಿಂದ, ನಂದಕುಮಾರ್ ವಕೀಲರ ಒಂದು ಕೋಆಪರೇಷನ್ ಮೇರೆಗೆ ಇವತ್ತು ಆ ಜೋಡಿ ಒಂದಾಗಿದೆ. ಅವರಿಬ್ಬರ ದಾಂಪತ್ಯ ಜೀವನ ಚೆನ್ನಾಗಿರ್ಲಿ ಅಂತ ಹೇಳಿ ನಾವು ಹರಸ್ತೇವೆ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಚನ್ನಪಟ್ಟಣ ತಾಲೂಕಿನಿಂದ ನ್ಯಾಯಾಲಯದಲ್ಲಿ ರಾಜಿ ಮುಖಾಂತರ ಪ್ರಕರಣಗಳನ್ನ ಬಗೆಹರಿಸ್ಕೊಳ್ಬೇಕು ಅಂತೇಳಿ ಜನರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.